ನಮಸ್ಕಾರ, ನಾನು ಜ್ಯೋತಿ. ಇವತ್ತಿನ ವಿಡಿಯೋದಲ್ಲಿ ಗರ್ಭದಲ್ಲಿ ಇರುವಂತಹ ಮಗುವಿನ ಕುತ್ತಿಗೆಗೆ ಹೊಕ್ಕುಳ ಬಳ್ಳಿ ಸುತ್ತಕೊಂಡಿದ್ರೆ ಏನೆಲ್ಲ ಸಮಸ್ಯೆ ಆಗತ್ತೆ, ಯಾವ ರೀತಿಯಾಗಿ ಸುತ್ತಕೊಂಡಿದ್ರೆ ಸೇಫು ಅನ್ನೋದ್ರ ಬಗ್ಗೆ ಕೂಡ ತಿಳಿಯೋಣ. ಪೂರ್ತಿ ವಿಡಿಯೋವನ್ನು ನೋಡಿ, ಪ್ರತಿಯೊಬ್ಬ ಗರ್ಭಿಣಿಯರು ಕೂಡ ನೋಡಲೇಬೇಕಾದಂತಹ ವಿಡಿಯೋ ಇದು, ಹಾಗೆ ತಿಳಿದುಕೊಳ್ಬೇಕಾದಂತಹ ವಿಷಯ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮತ್ತು ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವೇಣುಜ್ಯೋತಿ ಯೂಟ್ಯೂಬ್ ಚಾನಲ್, Instagram ಹಾಗೂ Facebook ಪೇಜನ್ನು ಫಾಲೋ ಮಾಡಿ. ಓಕೆ, ಹಾಗಾದರೆ ಇವತ್ತಿನ ಈ ವಿಡಿಯೋದ ವಿಷಯಕ್ಕೆ ಬರೋಣ. ತುಂಬ ಜನ ಈ ಒಂದು ವಿಚಾರವನ್ನು ಕೇಳಿರ್ತೀರಾ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಕೆಲವೊಬ್ರು ಇದಕ್ಕೆ ಭಯ ಪಟ್ಕೊಳ್ತಾರೆ. ನನಗೂ ಕೂಡ ಒಂದು Instagram ನಲ್ಲಿ ಮೆಸೇಜ್ ಬಂದಿತ್ತು, ಈ ರೀತಿ ಆಗಿದೆ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಇದೆ, ಡಾಕ್ಟರ್ ಹೇಳಿದ್ದಾರೆ ಅಕ್ಕ ಅಂತ ಹೇಳಿ. ಬಟ್ ಇದಕ್ಕೆ ಏನಪ್ಪಾ ಅಂತಂದರೆ ಡಾಕ್ಟರ್ ನಿಮಗೆ ಸಜೆಷನ್ ಕೊಡ್ತಾರೆ ಆಲ್ರೆಡಿ, ಈ ರೀತಿ ಇದೆ ಅಮ್ಮ ಅಂತ ಹೇಳಿ ಅವರೇ ನಿಮಗೆ ಹೇಳಿರ್ತಾರೆ. ಆದರೂ ಕೂಡ ನಮಗೆ ಒಂದು ಭಯ ಇರುತ್ತಲ್ವಾ, ಈ ರೀತಿ ಹೊಕ್ಕಳು ಬಳ್ಳಿ ಸುತ್ಕೊಂಡಾಗ ಏನಾಗ್ಬಹುದೇನೋ, ನನ್ನ ಮಗುಗೇನಾದರೂ ತೊಂದರೆ ಆಗ್ಬೋದಾ, ನಂಗೇನಾದ್ರು ತೊಂದರೆ ಆಗ್ಬೋದಾ ಅಂತ ಹೇಳಿ, ಡೆಲಿವರಿ ಟೈಮ್ನಲ್ಲಿ ತೊಂದರೆ ಆಗ್ಬೋದೇನೋ ಅಂತ ಹೇಳಿ. ಬಟ್ ಇದ್ರ ಬಗ್ಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡ್ತೀನಿ. ಸೊ ಈ ರೀತಿಯಾಗಿ ನೋಡಿ, ಮಗುವಿಗೆ ಹೊಕ್ಕಳು ಬಳ್ಳಿ ಸುತ್ತಕೊಂಡಿರೋದಕ್ಕೆ ವೈದ್ಯಕೀಯ ಭಾಷೆಯಲ್ಲಿ ಒಂದು ಹೆಸರಿದೆ, ಇದನ್ನ ನ್ಯೂಕಲ್ ಕಾರ್ಡ್ ಅಂತ ಕರೀತಾರೆ. ಅದು ನೀವು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನೋಡಬಹುದು. ಮಗುವಿಗೆ ಹೊಕ್ಕಳು ಬಳ್ಳಿ ಅನೇಕ ರೀತಿಯಲ್ಲಿ ಕೂಡ ಸುತ್ಕೊಳ್ಬಹುದು. ಅಂದ್ರೆ ಒಂದೇ ರೀತಿಯಲ್ಲಿ ಅದು ಸುತ್ಕೊಂಡಿರೋದಿಲ್ಲ. ಈಗ ಕೇವಲ ಅದು ಸುತ್ಕೊಂಡಿದೆ ಅಂದಾಕ್ಷಣ ನೀವು ಇದು ಡೇಂಜರು, ಏನಾದರೂ ಆಗ್ಬಹುದು ಅಂತ ಭಯ ಪಡೋ ಅಗತ್ಯ ಇಲ್ಲ. ಈಗ ಯಾವ ರೀತಿಯಲ್ಲೆಲ್ಲ ಅದು ಸುತ್ಕೊಳ್ಬಹುದು ಅಂತ ಅಂದ್ರೆ, ಮೊದಲನೇದಾಗಿ ಅದು ತುಂಬ ಸಡಿಲವಾಗಿ ಅಥವಾ ಇನ್ಕಂಪ್ಲೀಟ್ ಲೂಸ್ ಲೂಪ್ ಅಂತ ಹೇಳ್ತಾರೆ, ಆ ರೀತಿ ಸುತ್ಕೊಂಡಿರ್ಬಹುದು. ಎರಡನೇದಾಗಿ ಕಂಪ್ಲೀಟ್ ಲೂಸ್ ಲೂಪ್ ಅಂತ ಒಂದು ರೀತಿಯಲ್ಲಿ ಅದು ಒಂದು ವಿಧದಲ್ಲಿ ಸುತ್ಕೊಂಡಿರುತ್ತೆ. ಇನ್ನು ಬಿಗಿಯಾಗಿ ಮತ್ತು ಟೈಟ್, ಅಂದ್ರೆ ಬಿಗಿಯಾಗಿ ಅಥವಾ ಟೈಟ್ ಆಗಿ ಸುತ್ಕೊಂಡಿರುತ್ತೆ ಆ ಒಂದು ಲೂಪು. ಇನ್ನು ನಾಲ್ಕನೇದಾಗಿ ಒಂದಕ್ಕಿಂತ ಹೆಚ್ಚು ಸುತ್ತು ಸುತ್ತಕೊಂಡಿರುವಂತಹ ಲೂಪ್, ಅಂದ್ರೆ ಆ ಹೊಕ್ಕಳು ಬಳ್ಳಿ ಏನಾಗಿರುತ್ತೆ, ಒಂದಕ್ಕಿಂತ ಹೆಚ್ಚು ಸುತ್ತು, 2 3 ಸುತ್ತು ಹಾಕೊಂಡಿರ್ಬಿಡುತ್ತೆ ಕತ್ತಿಗೆ, ಈ ರೀತಿಯಾಗಿ ಕೂಡ ಸುತ್ತಕೊಂಡಿರಬಹುದು. ಓಕೆ, ಹೀಗೆ ಎಲ್ಲಾ ವಿಧಗಳು ಕೂಡ ಡೇಂಜರ್ ಆಗೋದಿಲ್ಲ. ಮೊದಲ ಎರಡು ವಿಧಗಳೇನಿದೆ ಅಲ್ವಾ, ಅದು ಯಾವುದೇ ತೊಂದರೆ ಮಾಡೋದಿಲ್ಲ. ಮಗು ಚಲನೆ ಗರ್ಭದಲ್ಲಿ ಆದ ಹಾಗೆ ಆ ನ್ಯೂಕಲ್ ಕಾರ್ಡ್ ಸಹಿತ, ಅಂದ್ರೆ ಆ ಹೊಕ್ಕಳು ಬಳ್ಳಿ ಸಹಿತ ಅದು ಬಿಡಿಸ್ಕೊಳ್ತಾ ಹೋಗ್ಬಹುದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು 3 ಮತ್ತು 4ನೇ ವಿಧದಲ್ಲಿ ಸುತ್ತಕೊಂಡಿದ್ರೆ, ಅಂದ್ರೆ ಈಗ ಬಿಗಿಯಾಗಿ ಮತ್ತು ಒಂದಕ್ಕಿಂತ ಹೆಚ್ಚು ಸುತ್ತು ಸುತ್ತಕೊಂಡಿದ್ರೆ ಹೀಗೆ ಸಮಯದಲ್ಲಿ ಸಮಸ್ಯೆ ಆಗಬಹುದು.
ಯಾಕಂದ್ರೆ ಹೆರಿಗೆ ಸಮಯದಲ್ಲಿ ಬರ್ತ್ ಕ್ಯಾನಲ್ ಕೆಳಗೆ ಬರುವಾಗ ಮಗು ನ್ಯೂಕಲ್ ಕಾರ್ಡ್ ಮತ್ತಷ್ಟು ಅದು ಕುತ್ತಿಗೆಗೆ ಟೈಟ್ ಆಗಿ ಸುತ್ಕೊಂಡ್ಬಿಡುತ್ತೆ. ಆಗ ಮಗುವಿಗೆ ಆಮ್ಲಜನಕದ ಕೊರತೆ ಉಂಟಾಗಿ ಉಸಿರಾಟದ ಸಮಸ್ಯೆ ಉಂಟಾಗಬಹುದು. ಇಂತಹ ಸಮಯದಲ್ಲಿ ಡಾಕ್ಟರು ಮಗುವಿನ ಹಾರ್ಟ್ ರೇಟ್ ಚೆಕ್ ಮಾಡಲು ನಾನ್ ಸ್ಟ್ರೆಸ್ ಟೆಸ್ಟ್ ಅಂತ ಮಾಡ್ತಾರೆ. ಇನ್ನು ಕೆಲವೊಮ್ಮೆ ಸಿ ಸೆಕ್ಷನ್ ಅಥವಾ ಸಿಸರಿಯನ್ ಕೂಡ ನಿಮಗೆ ಮಾಡಿ ಮಗುವಿನ ಆರಾಮಾಗಿ ಹೊರಗೆ ಅವರು ತೆಗಿಬಹುದು. ಹಾಗಾಗಿ 9ನೇ ತಿಂಗಳಲ್ಲಿ ಡಾಕ್ಟರು ಗ್ರೋತ್ ಸ್ಕ್ಯಾನಿಂಗ್ ಅನ್ನ ಮಾಡಿಸ್ಲಿಕ್ಕೆ ಹೇಳ್ತಾರೆ ನಿಮಗೆ. ಆಗ ತಪ್ಪದೆ ಅದನ್ನ ಮಾಡಿಸಿ. ಈ ಎಲ್ಲ ವಿಚಾರಗಳು ಡಾಕ್ಟರ್ಗೆ ಆ ಸ್ಕ್ಯಾನಿಂಗ್ ಮಾಡಿಸೋದ್ರಿಂದ ಗೊತ್ತಾಗತ್ತೆ. ಮತ್ತೆ ನೀವು ಕೂಡ ಅಷ್ಟೇ ಈ ರೀತಿ ಆದಾಗ ಭಯ ಪಡಬೇಡಿ, ಏನೂ ಆಗೋದಿಲ್ಲ. ಓಕೆ, ಏನೇ ಆದರೂ ಕೂಡ ಎಲ್ಲ ಸಮಸ್ಯೆಗೆ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಸೊ ಹೊಕ್ಕಳನ್ನ ಬಳ್ಳಿ ಮಗುವಿಗೆ ಅಂದರೆ ಕುತ್ತಿಗೆಗೆ ಸುತ್ಕೊಂಡಿದೆ ಅಂದಾಕ್ಷಣ ನೀವು ಯಾರು ಭಯ ಪಡೋ ಅಗತ್ಯ ಇರೋದಿಲ್ಲ. ಓಕೆ, ನಿಮಗೆ ಇದು ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ನಿಮಗೆ ಡೌಟ್ ಇತ್ತು ಇದ್ರ ಬಗ್ಗೆ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಏನಾದರೂ ಡೌಟು ಈಗ ಇಲ್ಲಿ ಯೂಟ್ಯೂಬಲ್ಲಿ ನಿಮಗೆ ಕೇಳೋಕ್ಕಾಗಿಲ್ಲ ಅಂತಂದರೆ ನೀವು ನನಗೆ ಇನ್ಸ್ಟಾದಲ್ಲಿ ಕೂಡ ಮೆಸೇಜ್ ಮಾಡಿ ಕೇಳ್ಬೋದು. ಓಕೆ, ಹಾಗಾದರೆ thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.